ನನ್ನ ಜೊತೆ ಕೆಲಸ ಮಾಡೋ ಪ್ರತಿಯೊಬ್ಬ ಹೆಣ್ಮಕ್ಳು ಐದೈದು ಪಿಕ್ಚರ್, ಆರಾರು ಪಿಕ್ಚರ್, ನಾಲ್ಕು ನಾಲ್ಕು ಪಿಕ್ಚರ್, ಮೂರು ಮೂರು ಪಿಕ್ಚರ್ ಮಾಡಿದ್ದಾರೆ. ಲೆಕ್ಕ ಹಾಕಿ ನಾನು ಹೆಣ್ಮಕ್ಳಿಗೆ ಎಷ್ಟು ಗೌರವ ಕೊಡ್ತೀನಿ ಅಂತ.
ಇಲ್ಲ ಯಾಕೆ ರಿಪೀಟೆಡ್ ಸಿನಿಮಾ ಮಾಡ್ತಾರೆ ಅಂತ ನಿಮ್ಮ ಪ್ರಶ್ನೆ.
ಹಾಂ, ಯಾಕೆ ಮಾಡ್ತಾರೆ?
ಹಾಂ,
ನಾನು ಸರಿ ಇಲ್ಲ ಅಂತಂದರೆ ಫಸ್ಟ್ ಪಿಕ್ಚರ್ಗೆ ಓಡೋಗ್ಬಿಡ್ತಾರೆ. ಸೆಕೆಂಡ್ ಪಿಕ್ಚರ್ಗೆ ಯಾಕೆ ಬರ್ತಾರೆ? ಕಾಯ್ತಿರ್ತಾರೆ. ಸೆಕೆಂಡ್ ಪಿಕ್ಚರ್ ಅನೌನ್ಸ್ ಆಗ್ತಿದ್ದಂಗೆ ಬೈದಿದ್ದಾರೆ ನನಗೆ ಹೀರೋಯಿನ್ಸ್ಗಳು.
ಏನಂತ?
ಎಲ್ಲಿ ಏನು ಯಾಕೆ ಯಾಕೆ ಬೇರೆ ಹೀರೋಯಿನ್ ಯಾಕೆ ಹಾಕ್ತೀರಾ?
ಓ
ಏನು ತಿಳ್ಕೊಂಡಿದ್ದೀರಾ ನೀವು? ಯಾಕೆ ನಾನಿಲ್ವಾ? ಯಾಕೆ ನಾನು ನಿಮ್ಗೆ ಆರ್ಟಿಸ್ಟ್ ಥರ ಕಾಣಿಸಲ್ಲ? ಯಾಕೆ ನಾನು ಫಸ್ಟ್ ಪಿಕ್ಚರಲ್ಲಿ ನಾನು ಜೊತೆ ಕೆಲಸ ಮಾಡಿದ್ದೀನಿ, ನಾನು ಚೆನ್ನಾಗಿ ಮಾಡಿದ್ದೀನಿ ತಾನೇ, ಹಿಟ್ಟಾಗಿದೆ ತಾನೇ ನಮ್ಮ ಪಿಕ್ಚರು, ಏನಕ್ಕೆ ಹಾಕಲ್ಲ ನೀವು? ಯಾವತ್ತು ಶೂಟಿಂಗು? ಬೇರೆ ಹೀರೋಯಿನ್ ಹಾಕ್ಕೊಂಡ್ರೆ ಆಮೇಲೆ ಸರಿಗಿರಲ್ಲ ಅಂತ ಹೇಳ್ಬಿಟ್ಟು ನನಗೆ ವಾರ್ನ್ ಮಾಡಿರೋರೆಲ್ಲ ಇದ್ದಾರೆ ಹೆಣ್ಮಕ್ಳು.
ಓ
ಓ ಓಡ್ ಬಂದಿದ್ದಾರೆ ಕೆಲಸ ಮಾಡೋಕ್ಕೆ.
ನೈಸ್.
ಆ ಥರ ಇದು ಸರ್.
ಎರಡನೇ ರೂಮರ್,
ಕೋಪ ಮಾಡ್ಕೋತಾನೆ, ತುಂಬ ಬೈತಾನೆ, ಆಮೇಲೆ ವಲ್ಗರ್ ಮಾತುಗಳನ್ನ ಮಾತಾಡ್ತಾನೆ ಅಂತೇಳಿ ಕಲಾವಿದರುಗಳು ತುಂಬ ಜನ ಹೊರಗಡೆ ಎಲ್ಲ ಮಾತಾಡ್ತಾರೆ ಸರ್. ಕೋಪ ಯಾಕೆ ಮಾಡ್ಕೋತೀನಿ? ನಾನು ತುಂಬ ಹೊತ್ತು ಕೂತಿರ್ತೀನಿ, ಮಾತಾಡ್ತಿರ್ತೀನಿ, ಚೆನ್ನಾಗಿ ಹೇಳ್ತೀನಲ್ಲ ನಾನು. ನನಗೆ ಕೋಪ ಬರೋ ಥರ ನೀನು ಯಾಕೆ ನಡ್ಕೋತೀಯ? ನೀನು ಯಾಕೆ ಆ ಥರ ನಡ್ಕೋತೀಯ? ಕೋಪ ಬರೋ ಥರ ಮಾಡು, ನನಗೆ ಯಾಕೆ ಕೋಪ ಬರುತ್ತೆ?
ಅದು ನಿಮ್ಮ ಕೆಲಸ ನೀವು ಕರೆಕ್ಟಾಗಿ ಮಾಡಿ.